ನನ್ ಮಗನ್. ಇದು May twenty four Balipe Tulu picture release ಆಗ್ತಿದೆ. ನನಗೋಸ್ಕರ ಎಲ್ಲ ನೋಡ್ರು. ನನ್ನ ಮೇಲೆ ಪ್ರೀತಿ ಇಲ್ವಾ? ನೋಡಲ್ವಾ? ಇದು ಕನ್ನಡಕ್ಕೂ ಡಬ್ ಆಗ್ತಿದೆ. ಫಸ್ಟು ತುಳು ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ bye from your fighting and firing star Hucchavenkat. ಇದು ಎಲ್ಲ ಜನರಿಗೂ ತುಳು ಪಿಕ್ಚರು ಒಂದು ಬಳಿಪೆ. ಇವತ್ತು ಆ ಆಡಿಯೋ ಪ್ರೋಮೋ ಬಿಟ್ಟಿದ್ದಾರೆ. ಅದು ಪ್ರೊಡ್ಯೂಸರ್ ಹೇಮಂತ್ ಸುವರ್ಣ ಅವರು, ಡೈರೆಕ್ಟ್ರು ಪ್ರಸಾದ್ ಪೂಜಾರಿ ಅವರು, ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟ್ರು ಆಕಾಶ್ ಅಂತ. ಆ್ಯಂಡ್ ಹಾಡುಗಳು, ಹಾಡು ತುಂಬ ಚೆನ್ನಾಗಿದೆ. ಆ್ಯಂಡ್ ಹೇಮಂತ್ ಸುವರ್ಣ ಅವರು ನನಗೆ ಮೊದಲು ಸ್ವತಂತ್ರ ಪಡೆ ಸಿನಿಮಾ ಕೊಟ್ಟಿದ್ದರು. ನನ್ನ ಅವ್ರ ಸಂಬಂಧ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇದು ತುಳು ಪಿಕ್ಚರು ಕನ್ನಡ ಎರಡೂ ಡಬ್ ಆಗುತ್ತೆ. ಆ, ಕನ್ನಡ ಮತ್ತು ತುಳು ಎರಡು. ಇವತ್ತು ಪ್ರೋಮೋ ಬಿಟ್ಟವರು ಆಡಿಯೋದು. ಆ್ಯಂಡ್ ಆಡಿಯೋ ಬಂದು ರಿಲೀಸು ಯುಗಾದಿಯ ಬುಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀವೆಲ್ಲ ಹಾಡು ಕೇಳಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಆಕಾಶ್ ತುಂಬ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆ್ಯಂಡ್ ಆ ಮ್ಯೂಸಿಕ್ ನಿಮಗೆ ಇಷ್ಟ ಆಗುತ್ತೆ, ಆ ಸಾಂಗು ಅಷ್ಟೇ ಇಷ್ಟ ಆಗುತ್ತೆ. ಇವತ್ತು ಪ್ರೋಮೋ ನೋಡಿ ಅಂತ ಹೇಳ್ತಾ bye from your fighting and firing star Hucchavenkat. And ಒಂಬತ್ತನೇ ತಾರೀಕು ಯುಗ- ಯುಗಾದಿಗೆ ಆಡಿಯೋ ರಿಲೀಸ್ ಇದೆ. ಅವಾಗೂ ಆಡಿಯೋ ಕೇಳಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ವಿತ್ ವಿಡಿಯೋ ಇರುತ್ತೆ ಅಂತ ಹೇಳ್ತಾ bye from your fighting and firing star Hucchavenkat. ಇದು ಎಲ್ರಿಗೂ May twenty fourth Balipe picture, Tulu picture release ಆಗ್ತಾ ಇದೆ. ಎಲ್ಲ ನೀವು ನೋಡಬೇಕು. ಆ್ಯಂಡ್ ಅದಕ್ಕೆ ಪ್ರೊಡ್ಯೂಸರ್ ಬಂದು ಹೇಮಂತ್ ಸುವರ್ಣ ಅವರು ಅಂತ, ನನಗೆ ಸ್ವತಂತ್ರ ಪಾಳ್ಯ ಸಿನಿಮಾ ಕೊಟ್ಟವರು. ಆ್ಯಂಡ್ ನಿರ್ದೇಶಕರು ಬಂದು ಪ್ರಸಾದ್ ಪೂಜಾರಿ ಅಂತ. ಆ್ಯಂಡ್ ಮ್ಯೂಸಿಕ್ ಬಂದು ಆಕಾಶ್. ತುಂಬ ಒಳ್ಳೆ ಸಾಂಗು ಇದೆ. ಆ ಸಾಂಗ್ ಇವತ್ತು ರಿಲೀಸ್ ಆಯಿತು ಪ್ರೋಮೋ. ಸಾಂಗ್ ರಿಲೀಸು ಯುಗಾದಿಗಿರುತ್ತೆ. ನನ್ನ ಮಗನ್ ಎಲ್ಲರೂ ಬಳಿಪೆ ಪಿಕ್ಚರ್ ನೋಡಬೇಕು ಪ್ಲೀಸ್ ಕಂಡು. ನೋಡ್ತೀರಾ ತಾನೆ? ನನ್ನ ಮೇಲೆ ಪ್ರೀತಿ ಇದ್ದರೆ ನೋಡಿ. ಮಂಗಳೂರವರು, ನೀವು ನನ್ನ ಅಷ್ಟು ಪ್ರೀತಿಸಿದ್ರೆ ನೋಡಿ ಅಂತ ಹೇಳ್ತಾ bye from your fighting and firing star Hucchavenkat. ಅದು ಕನ್ನಡಕ್ಕೂ ಡಬ್ ಆಗುತ್ತೆ. ಅವಾಗ ಬೆಂಗಳೂರಲ್ಲಿ ರಿಲೀಸ್ ಮಾಡ್ತಾರೆ. ಆ್ಯಂಡ್ ಎಲ್ಲರೂ ನೋಡಿ ಅಂತ ಹೇಳ್ತಾ bye from your fighting and firing star Hucchavenkat. ನನ್ನ ಮಗನ್. ಇದು May twenty four Balipe Tulu picture release ಆಗ್ತಿದೆ. ನನಗೋಸ್ಕರ ಎಲ್ಲ ನೋಡ್ರು. ನನ್ನ ಮೇಲೆ ಪ್ರೀತಿ ಇಲ್ವಾ? ನೋಡಲ್ವಾ? ಇದು ಕನ್ನಡಕ್ಕೂ ಡಬ್ ಆಗ್ತಿದೆ. ಫಸ್ಟು ತುಳು ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ bye from your fighting and firing star Hucchavenkat.